ನಮಸ್ತೆ ಎಲ್ರಿಗೂ, welcome back to my YouTube channel. ನಾನು Veena. Day 8 weight loss ಸೀರೀಸಲ್ಲಿ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಬಂದು ಪಪ್ಪಾಯ ತೊಗೊಂಡಿದ್ದೆ. ಹಾಗೆ ಮಧ್ಯಾಹ್ನ ಬಾಕ್ಸಿಗೆ ರಾಗಿ ಮಾಲ್ಟು. ಸೊ ಮನೆಗೆ ಬಂದಮೇಲೆ ಕಾಳುಗಳನ್ನೆಲ್ಲ ನೆನೆಸಿದ್ರಿಂದ ಇದರ ಸಾಂಬಾರು ಮತ್ತು ಇದಕ್ಕೆ ರೈಸ್ ಮಾಡ್ಕೊತಾ ಇದ್ದೀನಿ. ಮೊದಲೇ ಹೇಳ್ದಾಗೆ ರೈಸ್ನ ಕೂಡ ನೈಟ್ ಟೈಮಲ್ಲಿ ನಾವು ತಿನ್ಬೋದು. ಸೊ ಹಾಗಾಗಿ ಇಲ್ಲಿ ಮೊದಲು ಕಾಳು ಮತ್ತು ಒಂದು ಆಲೂಗಡ್ಡೆ ಮತ್ತು 2 ಬದನೆಕಾಯಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇದು ಕಾಳು ನೆನೆಸಿದ ಮೇಲೆ ಒಂದು 3ರಿಂದ 4 ಸಲ ಚೆನ್ನಾಗಿ ತೊಳೆದು ಕೂಗಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಒಂದೇ ಸಲ ಒಗ್ಗರಣೆಗೆ ಹಾಕೋದ್ರಿಂದ ಕಾಳು ಚೆನ್ನಾಗಿ ಬೇಗ ಬೇಯಲ್ಲ ಅಂಥೇಳಿ ಕುಕ್ಕರಲ್ಲಿ 1 ಅಥವಾ 2 ವಿಷಿಲ್ ಹಾಕ್ಸ್ಕೊಂಡ್ರೆ ಸಾಕು. ಸೊ ಅದಾದಮೇಲೆ ಒಗ್ಗರಣೆಯಲ್ಲಿ ಒಂದು ಸಲ ಬೇಯೋಕೆ ಇಡ್ತೀವಲ್ವ, ಹಾಗಾಗಿ ಇದನ್ನು 1ರಿಂದ 2 ವಿಷಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಮಾಡ್ತಾ ಇರೋದು ನೈಟು ಹಾಗೆ ಅಥವಾ ಮಾರ್ನಿಂಗಿಗೂ ಚಪಾತಿ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳಿ. ಸೊ 2 ಟೈಮ್ಗೆ ಕ್ವಾಂಟಿಟಿ ಆಲ್ಮೋಸ್ಟ್ ಒಂದು 2 ಟೈಮ್ಸ್ಗೆ ಮಾಡ್ತಿರೋದೇ ಇದು. ಇಬ್ಬರಿಗೆ 2 ಟೈಮ್ಸ್ಗೆ ಅಂತಲೇ ಹೇಳ್ಬೋದು. ನೈಟು ಮತ್ತು ಮಾರ್ನಿಂಗಿಗೆ ಆಗುತ್ತೆ ಅಂತ ಒಂದೇ ಸಲ ಮಾಡ್ತಾಯಿದ್ದೀನಿ ನೈಟ್ ಟೈಮಲ್ಲಿ. ಸೊ ಇದಾದಮೇಲೆ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಮತ್ತು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮಸಾಲೆ ಇದಕ್ಕೆ ರುಬ್ಬಿ ಆದರೂ ಹಾಕ್ಕೋಬೋದು ಅಥವಾ ಒಗ್ಗರಣೆಗಾದರೂ ಹಾಕ್ಕೊಳ್ಬೋದು. ನಿಮಗೆ ಯಾವ್ದು ಕಂಫರ್ಟ್ ಆಗುತ್ತೆ ಅಂತ ಅದನ್ನೇ ಮಾಡಿ. ನಾನು ಕೆಲವೊಂದು ಸಲ ಸಾಂಬಾರುಗಳಿಗೆಲ್ಲ ಮಿಕ್ಸಿಗೆ ಹಾಕ್ಕೊಳ್ತೀನಿ ಸಾಂಬಾರು ಪುಡಿನ. ಕೆಲವೊಂದು ಅಡುಗೆಗಳಿಗೆ ಮಾತ್ರ ಒಗ್ಗರಣೆಗೇ ಹಾಕ್ಕೊಳ್ತೀನಿ. ಡಿಪೆಂಡ್ಸ್, ಹೀಗೆ ಮಾಡ್ತೀನಿ ಹಾಗೆ ಮಾಡ್ತೀನಿ ಅನ್ನೋ ಥರ ಏನೂ ಇಲ್ಲ. ಸೊ ಆ ಟೈಮ್ಗೆ ಯಾವ ಥರ ಮಾಡಬೇಕಂತ ಅಂದ್ಕೊತೀನೋ ಆ ಥರ ಮಾಡ್ತೀನಿ. ಸೊ ಇದನ್ನು ಪೇಸ್ಟ್ ಅಂದರೆ ರುಬ್ಬಿರೋದನ್ನೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಕಾಳು ಎಲ್ಲ ವಿಷಿಲ್ ಬಿಟ್ಟಿರುತ್ತೆ. ಸೊ ಅದಾದಮೇಲೆ ಒಂದು ಬಾಣಲಿಗೆ ಅಥವಾ ಅದೇ ಕುಕ್ಕರ್ಗಾದರೂ ಒಗ್ಗರಣೆ ಹಾಕ್ಕೊಳ್ಬೋದು, ನಿಮ್ಮ ಕಂಫರ್ಟು. ನಾನಿಲ್ಲಿ ಬಾಣಲಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲೂ ಒಂದು ಈರುಳ್ಳಿನ ಸಣ್ಣ ಕಟ್ ಮಾಡಿಕೊಂಡು ಸಾಸಿವೆ ಮತ್ತು ಜೀರಿಗೆ, ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಮಾಡಿ, ಸೇಮ್ ಏನು ರುಬ್ಕೊಂಡಿದ್ನಲ್ವ, ಸೊ ಅದನ್ನು ಹಾಕಿ, ಮತ್ತು ಸಾಂಬಾರು ಪುಡಿ ಇಲ್ಲಿ ಒಂದು 2 ಸ್ಪೂನ್ ಅಚ್ಕಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಅರ್ಶಿನದ ಪುಡಿ ಮತ್ತು ಧನಿಯಾ ಪುಡಿ. ಸೊ ಇದನ್ನಿಷ್ಟು ಎಷ್ಟು ಬೇಕಾಗುತ್ತೋ ಅದನ್ನು ನೋಡಿ ಹಾಕ್ಕೊಂಡಿದ್ದೀನಿ. ಮತ್ತು ಕಾಳನ್ನ ಬೇಯುವಾಗ ಅಥವಾ ಮಸಾಲೆಗೆ ಹುಣ್ಸೆಹಣ್ಣು ಬೇಕಿದ್ದರೂ ನೀವು ಹಾಕ್ಕೊಳ್ಬೋದು ಅಥವಾ ಟೊಮೊಟೊ ಆದರೂ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ಇಲ್ಲಿ 2 ಮೀಡಿಯಮ್ ಸೈಜ್ನ ಟೊಮೊಟೊ ನಾನು ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಒಗ್ಗರಣೆ ಚೆನ್ನಾಗಿ ಮಾಡಿಕೊಂಡು ಏನು ಮಸಾಲೆ ಹೇಳಿದ್ನಲ್ವ ಸಾಂಬಾರು ಪುಡಿಗಳು, ಸೊ ಅದನ್ನು ಹಾಕ್ಕೊಂಡು 1 ನಿಮಿಷ ಅಥವಾ 2 ನಿಮಿಷ ಫ್ರೈ ಮಾಡಿ ರುಬ್ಬಿರೋದನ್ನು ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ನೀರನ್ನ ಸೇರಿಸಿ 1-2 ನಿಮಿಷ ಕುದಿಸಿದ ಮೇಲೆ ಕಾಳು ಏನು ಬೇಯಿಸ್ಕೊಂಡಿದ್ವಿ ಅದನ್ನು ಹಾಕ್ಕೊಂಡು ಒಂದು 5 ನಿಮಿಷನೋ ಅಥವಾ ಒಂದು 10 ನಿಮಿಷನೋ ಹೈ ಫ್ಲೇಮು, ನಾವು ಎಷ್ಟು ಉರಿನಲ್ಲಿ ಇಟ್ಟಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹೈ ಫ್ಲೇಮ್ ಇದ್ದರೆ ಒಂದು 5 ನಿಮಿಷಕ್ಕೆಲ್ಲ ಚೆನ್ನಾಗಿ ಕುದಿಯುತ್ತೆ. ಸೊ ನೆಕ್ಸ್ಟ್ ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕು ಅಂತ ಹೇಳಿದ್ರೆ ಆ್ಯಡ್ ಮಾಡಿ ಕುದಿಸಿದ್ರೆ ರೆಡಿ ಆಗುತ್ತೆ. ಆ್ಯಂಡ್ ಇದನ್ನು ಚಪಾತಿ ಜೊತೆಗಾದರೂ ತಿನ್ಬೋದು, ರೈಸ್ ಜೊತೆಗಾದರೂ ತೊಗೋಬೋದು. ರೈಸ್ ಜೊತೆಗೆ ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ನೀರನ್ನ ಜಾಸ್ತಿ ಹಾಕಬೇಕಾಗತ್ತೆ. ಸೊ ನಿಮಗೆ ಹೇಗೆ ಕನ್ವೀನಿಯೆಂಟ್ ಆಗುತ್ತೆ ಹಾಗೆ. ಬಟ್ ನಾನಿಲ್ಲಿ ರೈಸ್ ಜೊತೆನೇ ಸ್ವಲ್ಪ ಗ್ರೇವಿ ಥರನೇ ಮಾಡ್ಕೊಂಡಿದ್ದೆ ಅಂತ ಹೇಳ್ಬೋದು. ಯಾಕಂದರೆ ಕಾಳನ್ನ ನಾನು ಜಾಸ್ತಿ ನೆನೆಸಿದ್ದೆ. ಸೊ ಹಾಗಾಗಿ ತೆಳ್ಳಗೆ ಮಾಡಿಕೊಂಡ್ರೆ ಜಾಸ್ತಿ ಸಾಂಬಾರಾಗುತ್ತೆ, ಅದು ಮತ್ತು ಅದನ್ನು ಯೂಸು ಮಾಡಲ್ಲ, ವೇಸ್ಟ್ ಆಗುತ್ತೆ ಅಂಥೇಳಿ ಎರಡು ಟೈಮ್ಗೆ ನಾನು ಸ್ವಲ್ಪ ಬೆಳಗ್ಗೆ ಚಪಾತಿ ಪ್ಲ್ಯಾನ್ ಇದ್ರಿಂದ ಮೀಡಿಯಮ್ ಕನ್ಸಿಸ್ಟೆನ್ಸಿನಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಈ ರೆಸಿಪಿನ ಟ್ರೈ ಮಾಡಿ, ಕಾಳುಗಳನ್ನು ವೆಯ್ಟ್ ಲಾಸಲ್ಲಿ ತಿನ್ಬೋದು. ಮತ್ತು ಬೇರೆ ಆರ್ಟಿಫಿಷಿಯಲ್ ಆದರೆ ಬೇರೆ ಏನೋ ತಿನ್ನೋದಕ್ಕಿಂತ ಸೊ ಮನೇಲಿ ಈ ಥರದ್ದು ಏನಾದರೂ ಒಂದು ಮಾಡಿಕೊಂಡು ಆರಾಮಾಗಿ ತಿನ್ನಿ. ಸೊ ಆಯಿಲ್ನೂ ಅಷ್ಟೇ ನೋಡ್ಕೊಂಡು ಯೂಸ್ ಮಾಡಿ, ನಿಮ್ಗೆ ಎಷ್ಟು ಬೇಕಾಗಿರುತ್ತೆ ಅಷ್ಟು ಮಾತ್ರ ಹಾಕಿ, ಅವಶ್ಯಕತೆ ಇಲ್ಲ ಅಂತ ಅಂದರೆ ಬೇಡ. ಸೊ ಇದ್ರ ಜೊತೆಗೆ ನಾನು ಒಂದು ಮೀಡಿಯಮ್ ಸೈಜು ಒಂದು ಕಪ್ ರೈಸ್ನ ತೊಗೊಂಡಿದ್ದೆ ನೈಟ್ ಊಟಕ್ಕೆ. ಸೊ ಇದಾಗಿತ್ತು ಡೇ 8. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you guys.